ವೇದಿಕೆ ಮೇಲೆ ಇರ್ತಕ್ಕಂಥ ಅಧ್ಯಕ್ಷರೇ ಮತ್ತೆಲ್ಲ ಗಣ್ಯರೇ ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ಮಹನೀಯರೇ, ಮತ್ತು ನಿನ್ನೆ ಮೊನ್ನೆ ಸುಧಾಕರ್ ಶೆಟ್ಟರು ಹೀಗೆ ಒಂದು ಚಿಂತನ ಮಂಥನ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನನಗೆ ಫೋನ್ ಮಾಡಿದ್ರು. ನಾನು ಹೇಳಿದೆ, ಆಯಿತು ಬರ್ತೀನಿ, ನಾನು ಆ ಚಿಂತನ ಮಂಥನದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿದೆ. ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ನೋಡಿದ್ರೆ ಈ 9 ಜನದ ಜೊತೆಗೆ ನನ್ನನ್ನು ಒಬ್ಬರನ್ನ ಅವರು ಸೇರಿಸ್ಬಿಟ್ಟಿದ್ದಾರೆ. ಇಲ್ಲಿ ನಾನು ನೋಡಿದಾಗ ಈ ಚಿಂತನ ಮಂಥನದಲ್ಲಿ ಇಲ್ಲಿ ನೋಡಿದಾಗ ಇಲ್ಲಿ ಸೇರದಿರತಕ್ಕಂಥರಲ್ಲಿ ಉದ್ಯಮಿಗಳು ಸುಧಾಕರ್ ಶೆಟ್ಟರು ಒಬ್ಬರೇ ಬಿಟ್ಟರೆ ಮತ್ತು ಇಲ್ಲೆಲ್ಲ ನಾವು ರೈತಾಪಿ ಜೀವನವನ್ನು ಅದಲ್ಲೇ ಬದುಕ್ತಿರ್ತಕ್ಕಂಥವ್ರು ನಾವೆಲ್ಲರೂ.
ನಾವು ರೈತರೇ ಕಣ.
ನಾನು ಹಲವಾರು ಸರಿ ಅಲ್ಲ ಹೌದು ಹೇಳಿದ್ದೀವಿ. ನಾನು ಇತ್ತೀಚೆಗೆ 4-5 ವರ್ಷದ ಹಿಂದೆ ಸುಧಾಕರ್ ಶೆಟ್ಟರು ನಾನು ರಾಜಕೀಯ ಪ್ರವೇಶ ಮಾಡಬೇಕು ಅಂಥೇಳಿ ಆ ಸಂದರ್ಭದಲ್ಲಿ ಬಂದು ನನ್ನ ಹತ್ರ ಮಾತನಾಡಿದ್ರು. ನಾನು ಹೇಳಿದೆ, ಆಯಿತು ನಿಮಗಿದು ಸೂಕ್ತವಾದ ಸಮಯ, ನಮಗೆಲ್ಲ ವಯಸ್ಸು ದುಡಿಬೇಕಾದಂಥ ವಯಸ್ಸಿದ್ದಾಗ ನಾವು ರಾಜಕಾರಣ ಮಾಡೋದು, ನೀವು ದುಡಿಯೋ ವಯಸ್ಸಿನಲ್ಲಿ ದುಡಿದು ಬಿಟ್ಟು ಈಗ ಮಕ್ಕಳಿಗೆ ಎಲ್ಲ ಜವಾಬ್ದಾರಿಗಳನ್ನು ವಹಿಸಿ ರಿಟೈರ್ಮೆಂಟಲ್ಲಿ ನೀವು ರಾಜಕಾರಣ ಮಾಡ್ತೀರಿ, ನೀವೇ ಬುದ್ಧಿವಂತರು. ನಮಗೀಗ ರಾಜಕಾರಣನೂ ಮಾಡೋಕ್ಕಾಗೋದಿಲ್ಲ, ಈ ಕಡೆ ದುಡಿಲಿಕ್ಕೂ ಆಗೋದಿಲ್ಲ, ಆ ಥರದ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಅಂತೇಳಿ ಅವ್ರಿಗೆ ಹೇಳಿದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ತಂದೆ 45 ಎಕರೆ ಗದ್ದೆ ಮಾಡ್ತಾ ಇದ್ರು. ಯಾವಾಗಲೂ ಹೇಳೋರು, ನನಗೆ ಅಡಿಕೆ ತೋಟಕ್ಕಿಂತ ಗದ್ದೆನೇ ಲಾಭ ಅಂಥೇಳಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಜಮೀನು ಇರ್ತಕ್ಕಂಥದ್ದು ಆಗುಂಬೆಯಿಂದ 13 ಕಿಲೋಮೀಟ್ರ್. ಯಾಕಂದ್ರೆ ಇಲ್ಲಿಯವರೆಗೆ ಎಷ್ಟು ಮಳೆ ಬೀಳುತ್ತೆ ಅನ್ನೋದು ಅಲ್ಲಿ ಗೊತ್ತಿಲ್ಲ. ನಮಗೆ ಹೋದ ವರ್ಷ 230 ಇಂಚು ಮಳೆ ಆಗಿದೆ, ಈ ವರ್ಷ 220 ಇಂಚು ಮಳೆ ಆಗಿದೆ. ನಮಗೆ ವ್ಯತ್ಯಾಸ ಎಷ್ಟಿದೆ ಅಂತ ಹೇಳಿದ್ರೆ, ಬೇಗಾರು 250 ಮಿಲಿಮೀಟ್ರ್ ಮಳೆ ಆದಾಗ ನಿಲುವಾಗಲಿನಲ್ಲಿ 150 ಮಿಲಿಮೀಟ್ರ್ ಮಳೆ ಆಗುತ್ತೆ. ಅಂದರೆ ಅಲ್ಲಿಗೆ ಒಂದು 2 ಕಿಲೋಮೀಟ್ರಲ್ಲಿ ಅಷ್ಟು ವ್ಯತ್ಯಾಸ ಇದೆ. ನಾವು ನೋಡ್ತಾ ಇರ್ತೀವಿ, ನಮ್ಮ ಅಡಿಕೆ ಬೆಳೆಗಾರರ ಈ ವೇದಿಕೆ ಇದರಲ್ಲಿ ಎಲ್ಲ ಚರ್ಚೆಗಳನ್ನು, ಬಹಳಷ್ಟು ಚರ್ಚೆಗಳನ್ನು ನೋಡ್ತಾ ಇರ್ತೀವಿ. ಆ ಚರ್ಚೆಗಳಲ್ಲಿ ಬಹಳಷ್ಟು ನಮಗೆ ಬೇಕಾದಂಥ ಚರ್ಚೆಗಳು ಆಗ್ತಿರ್ತವೆ. ಮಧ್ಯ ಮಧ್ಯದಲ್ಲಿ ರಾಜಕೀಯ ಸಾಗುವಳಿ ಚೀಟಿ ನೀಡಿ ಅವಕ್ಕೆ ಪಾಣಿ ಆಗದೆ ಇರತಕ್ಕಂಥದ್ದು. ಹರಿಹರಪುರ ಹೋಬಳಿ 47, ಕಸ್ಬಾದಲ್ಲಿ 104, ಮೇಗುಂದದಲ್ಲಿ 105, ಒಟ್ಟು 256. ಹೀಗೆ ನಮ್ಮ ರೈತರು ಏನು ತಂದ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ನಾವು ಅಪ್ಲಿಕೇಶನ್ ಕೊಟ್ಟಿದ್ದೀವಿ, ಈ SIT ಇದರಲ್ಲಿ ಹೊರಗಿಟ್ಟು ನಮಗೆಲ್ಲಾದರೂ ಅದರಲ್ಲಿ ಮಂಜೂರಾತಿ ಆಗ್ಬೋದು ಅಂತ ಅಂದ್ಕೊಂಡಿದ್ದಾರೆ. ಅಪ್ಲಿಕೇಶನ್ನೇ ಇಲ್ಲದೆ ಇದ್ದರೆ ಈಗ 13,000ದಲ್ಲಿ 13,000 ಚಿಲ್ಲರೆ 300 ಅಪ್ಲಿಕೇಶನ್ ಮಾತ್ರ ಉಳಿದ್ರೆ ಯಾರಿಗೆ ಏನು ಮಂಜೂರಾತಿ ಮಾಡೋಕ್ಕಾಗತ್ತೆ? ನಾವು ಹಾಗಾಗಿ 2 ವರ್ಷದ ಹಿಂದೆ ಒಂದು ಮೀಟಿಂಗ್, 2 ಮೀಟಿಂಗ್ ಮಾಡಿದ್ವು. ಮೀಟಿಂಗ್ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಒಂದು ರೆಸಲ್ಯೂಷನ್ ಮಾಡಿ ಕಳಿಸ್ದು. 50-50 ಫಸ್ಟ್ ಮೀಟಿಂಗ್ ಆಗಿದೆ, ಸೆಕೆಂಡ್ ಮೀಟಿಂಗ್ ಆಗಿದೆ. ಈಗ ಉಳಿದಂಥ ಹೊಸ ಅಪ್ಲಿಕೇಶನ್ಗಳನ್ನು ನಾವು ಆ್ಯಪಿಗೆ ಅಪ್ಲೋಡ್ ಮಾಡ್ಬೋದು. ಈ ಹಳೇದು ಒಂದು ಮೀಟಿಂಗ್ ಆಗಿ 2 ಮೀಟಿಂಗ್ ಆಗಿರತಕ್ಕಂಥ ಫೈಲ್ಗಳಿಗೆ ಏನು ಮಾಡಬೇಕು ಅನ್ನತಕ್ಕಂಥದ್ದನ್ನು ನಮಗೆ ನೀವು ಸ್ಪಷ್ಟವಾದಂಥ ನಿರ್ದೇಶನ ಕೊಡಿ ಅಂತ ಕೇಳೋದು. ಅವರು ಇವತ್ತಿನವರೆಗೂ ಕೊಟ್ಟಿಲ್ಲ. ನಾವು ಸರ್ಕಾರಕ್ಕೆ ಅದನ್ನು ನೀವು ಏನು ಕೇಳಿದ್ದೀರಿ ಅದನ್ನು ಸರ್ಕಾರದ ಕಡೆಗೆ ಇದು ಮಾಡ್ತೀವಿ ಅಂತ ಹೇಳಿದ್ರು, ಇವತ್ತಿನವರೆಗೂ ಆಗಿಲ್ಲ. ಹಾಗಾಗಿ ನಾವು ಇವತ್ತು ಒಟ್ಟು ಟೋಟಲ್ 2 ವರ್ಷದಲ್ಲಿ 2 ಅಪ್ಲಿಕೇಶನ್ ಮಾತ್ರ ಫಾರೆಸ್ಟ್ ಒಪಿನಿಯನ್ ಕೊಟ್ಟಿದ್ದಾರೆ. ಇನ್ನು 121 ಅಪ್ಲಿಕೇಶನ್ಗಳು ಏನು ಈ ಆ್ಯಪಲ್ಲಿ ಮಾಡಿರ್ತಕ್ಕಂಥ ಅಪ್ಲಿಕೇಶನ್ಗಳು ಇನ್ನೂ ಜಂಟಿ ಸರ್ವೆ ಆಗಿ ಅದು ಬಂದಿಲ್ಲ ಇನ್ನು ನಮಗೆ ಫಾರೆಸ್ಟಿಂದ. ಹಾಗಾಗಿ ಏನು ಅಕ್ರಮ ಸಕ್ರಮದಲ್ಲಿ ರೈತರಿಗೆ ಯಾವುದೇ ಅವರು ಕೊಟ್ಟಿರ್ತಕ್ಕಂಥ ರೈತರಿಗೆ ಅಷ್ಟು ಈ ಇದರಲ್ಲಿ ಒಂದು 300-400 ಜನದ್ದು ಉಳ್ಕೊಂಡಿದೆ ಅಷ್ಟೇ ಬಿಟ್ಟರೆ ಸಾವಿರಾರು ಜನದ್ದು ಇದೇನು ಬರೀ 57 ಮತ್ತು 53ನಲ್ಲಿ ಉಳಿದಿರ್ತಕ್ಕಂಥ ಒಂದು 200-300 ಅಪ್ಲಿಕೇಶನ್ ಅಷ್ಟೇ. ಯಾಕಂದರೆ ಟೋಟಲ್ 50, 53, 57ನಲ್ಲಿ ಅವಾಗೆಲ್ಲ 18,000, 12,000 ಒಟ್ಟು ಟೋಟಲ್ಲು ಒಂದು 50-60 ಸಾವಿರ ಅಪ್ಲಿಕೇಶನ್ಸ್ ಇರ್ಬೋದೇನು. ಇದನ್ನು ನಾನು ಯಾಕೆಂದರೆ ಹಿಂದೆ 5 ವರ್ಷ ಇದ್ದೆ, ಭಾಳಷ್ಟು ಜನ ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷರಾಗಿ ನಮಗೆಲ್ಲ ಏನೋ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ತಾರೆ ಇವರು ಅಂತ ಭಾವಿಸಿದ್ರು. ಆದರೆ ಆ ಥರ ಇಲ್ಲ ಅಲ್ಲಿ. ಯಾಕಂದರೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅವಕ್ಕೆ. ಯಾಕಂದರೆ ಫಾರೆಸ್ಟ್ ಯಾವುದಕ್ಕೂ ಫಾರೆಸ್ಟ್ ಒಪಿನಿಯನ್ ಕೊಡ್ತಾ ಇಲ್ಲ. ಆಮೇಲೆ ಈ ಪಕ್ಕಾ ಪೋಡಿ ಏನಾಗಿದೆ ಮಾಡಬೇಕು ಅಂತಿದ್ದಾರಲ್ಲ, ಅದಕ್ಕೂ ಕೂಡ ಹಿಂದೆ ಯಾವುದು ಫಾರೆಸ್ಟ್ ಒಪಿನಿಯನ್ ಇಲ್ಲ, ಅವು ಯಾವುದಕ್ಕೂ ಪಕ್ಕಾ ಪೋಡಿ ಕೂಡ ಆಗ್ತಾ ಇಲ್ಲ. ಮತ್ತು ಹಲವಾರು ರೀತಿಯ ಸಮಸ್ಯೆಗಳಿದ್ದಾವೆ. ಅದನ್ನು ಗಮನದಲ್ಲಿಟ್ಕೊಂಡು ಏನು ಈ ಚಿಂತನ ಮಂಥನದಲ್ಲಿ ಅದನ್ನು ಸರ್ಕಾರದ ಮಟ್ಟದಲ್ಲಿ ಗಮನ ಸೆಳೀತಕ್ಕಂಥ ಕೆಲಸವನ್ನು ಎಲ್ಲರೂ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟದ್ದು ನಿಮ್ಮೆಲ್ಲರಿಗೂ ಒಂದು ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.